ನಮಸ್ತೆ, ಇವತ್ತು ನಾವು ಹರಿದ್ವಾರಕ್ಕೆ ಹೋಗ್ತಾ ಇದ್ದೀವಿ. ಬೆಳಗ್ಗೆ 9 ಗಂಟೆ 9:30 ಅಷ್ಟೊತ್ತಿಗೆ ಮನೆ ಬಿಟ್ಟಿದ್ದೀವಿ. ಹೋಗೋಷ್ಟರಲ್ಲಿ 1, 1:30 ಆಗುತ್ತೆ ಅಂತ ಹೇಳಿದ್ದಾರೆ. ನಾವು ಎಲ್ಲ ತಿಂಡಿ ಎಲ್ಲ ಮುಗಿಸ್ಕೊಂಡು ಮನೆಯಿಂದಲೇ ಹೊರಟಿದ್ದೀವಿ. ಮಧ್ಯಾಹ್ನಕ್ಕೆಲ್ಲ ಮತ್ತು ಚೋಲೆ ಮಾಡ್ಕೊಂಡಿದ್ದೀವಿ. ಇನ್ನೊಂದು ಫ್ಯಾಮಿಲಿಯವರು ಪರೋಟ ಮಾಡ್ಕೊಂಬಂದಿದ್ದಾರೆ. ಹೋಗಿ ರೂಮೆಲ್ಲ ನೋಡಿಬಿಟ್ಟು ಆಮೇಲೆ ಸಂಜೆ ಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಇವಾಗ ಬಂದ್ವಿ ಹರಿದ್ವಾರ. ಇದು ಸಿಕ್ಕಾಪಟ್ಟೆ ಬಿಸಿಲಿದೆ ಹೊರಗಡೆ. ಅಲ್ಲಿ ಕಾರ್ ಪಾರ್ಕಿಂಗ್ ಮಾಡಿದ್ವಿ. ಕಾರ್ ಪಾರ್ಕಿಂಗ್ ಮಾಡಿದ ಹಿಂದೆನೇ ನೀರು ಗಂಗಾ ನದಿ ಹರಿತಾ ಇತ್ತು. ಅದನ್ನು ನಾನು ವಿಡಿಯೋ ಮಾಡಿದ್ದೀನಿ. ನಾನು ಬಂದಿರೋದು ಫಸ್ಟ್ ಟೈಮು. ನಮ್ಮ ಮನೆಯವರು ಫಸ್ಟೇ ಬಂದಿದ್ದರು ಒಂದು ಸಲ ಅವ್ರ ಫ್ರೆಂಡ್ ಜೊತೆಗೆ. ಅದಕ್ಕೆ ನಮಗೂ ಕೂಡ ಕರ್ಕೊಂಬಂದಿದ್ದಾರೆ. ಇವಾಗ ರೂಮ್ಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಕಾವೇರಿ ನದಿ ದಾಟ್ಬಿಟ್ಟು ಸೇತುವೆ ಮೇಲಿಂದ ರೂಮು ನೋಡೋಣ ಅಂತೇಳಿ ಹೋಗ್ತಾ ಇದ್ದೀವಿ. ರೂಮ್ ನದಿ ಪಕ್ಕದಲ್ಲೇ ರೂಮ್ ಕೇಳಿದ್ವಿ, 2000 ಅಂತ ಹೇಳಿದ್ರು. ಅದಾದಮೇಲೆ ಸ್ವಲ್ಪ ಮುಂದೆ ಒಳಗಡೆ ಬಂದ್ವಿ, 800 ರೂಪಾಯಿಗೆ AC room ಇದೆ ಅಂತ ಹೇಳಿದ್ರು. ಅದಕ್ಕೆ ಅಲ್ಲೇ ಬುಕ್ ಮಾಡಿದ್ದೀವಿ ಇವಾಗ. ಅದಾದಮೇಲೆ ಇವಾಗ ಸಂಜೆ ಮೇಲೆ ರೆಸ್ಟ್ ಮಾಡಿಬಿಟ್ಟು ಇವಾಗ ಸಂಜೆ ಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಇವತ್ತು ಇಲ್ಲೇ ಇದ್ಬಿಟ್ಟು ನಾಳೆ ಬೆಳಗ್ಗೆ ರಿಷಿಕೇಶಿಗೆ ಹೋಗ್ತೀವಿ. ರೂಮು ಚೆನ್ನಾಗಿದೆ, ಏನು ಅಷ್ಟೊಂದೇನು ಇದಿಲ್ಲ. ಇನ್ನೊಂದು ಫ್ಯಾಮಿಲಿಯವ್ರಿಗೂ ಅವರು ಅಲ್ಲೇ ಇದ್ದಾರೆ, ಬರ್ತಾ ಇದ್ದಾರೆ. ಅದಕ್ಕೆ ಅವ್ರಿಗೆ AC on ಮಾಡಿ ಬಿಡ್ತಾಯಿದ್ದೀವಿ. ಹೊರಗಡೆ ತುಂಬ ಬಿಸಿಲಿರೋದ್ರಿಂದ ಸೆಕೆ ಇದೆ. ರೂಮ್ ಅವ್ರು ಬಂದ್ಬಿಟ್ಟು ಸ್ವಲ್ಪ ರೂಮ್ ಫ್ರೆಶ್ನರೆಲ್ಲ ಹಾಕ್ಬಿಟ್ಟು ಹೋದರು. ಅಲ್ಲಿ ಬ್ಯಾಗ್ ಹತ್ರ ಎಲ್ಲ ಬ್ಯಾಗೆಲ್ಲ ತರೋದಕ್ಕೆ ಅಂತ ಹೋಗಿದ್ದಾರೆ ನಮ್ಮನೆಯವರು. ಅದಾದಮೇಲೆ ಸಂಜೆ ಮೇಲೆ ವೀಡಿಯೋ ಮತ್ತೆ ಅಪ್ಲೋಡ್ ಮಾಡ್ತೀನಿ.